ವರ್ಗಾವಣೆಗೆ ವಿಶೇಷ ಮಾರ್ಗಸೂಚಿ ಸೇರಿದಂತೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಆದೇಶದ ಮೇರೆಗೆ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಪ್ರತಿಭಟನಾ ನಿರತರನ್ನ ಭೇಟಿಯಾದ ಶಾಸಕ ಅಶೋಕ್ ರೈ ಅವರು ನಾಲ್ಕು ಬೇಡಿಕೆಗಳನ್ನ ಈಡೇರಿಸುವ ಭರವಸೆಯನ್ನ ನೀಡಿದ್ರು. ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕಚೇರಿ, ಲ್ಯಾಪ್ಟಾಪ್, ಮೊಬೈಲ್ ಹಾಗೂ ನಿಯೋಜನೆ ರದ್ದು ವಿಚಾರಗಳನ್ನ ತಕ್ಷಣ ಈಡೇರಿಸುವ ಬಗ್ಗೆ ಕ್ರಮ ಕೈಗೊಳ್ತೇನೆ. ಈ ಬಗ್ಗೆ ಮುಖ್ಯಮಂತ್ರಿ ಅವರಿಗೂ ನಿಮ್ಮ ಮನವಿ ತಲುಪಿಸ್ತೇನೆ. ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸುವಲ್ಲಿ ಸರ್ಕಾರ ಹಿಂದೆ ಬೀಳೋದಿಲ್ಲ. ಲ್ಯಾಪ್ಟಾಪ್ ನೀಡುವ ಬಗ್ಗೆ ಈಗಾಗಲೇ ಇಲಾಖೆಯ ಮುಖ್ಯ ಕಾರ್ಯದರ್ಶಿ ಹಾಗೂ ಸಚಿವರಲ್ಲಿ ಮಾತನಾಡಿದ್ದೇನೆ. ಉಳಿದ ಮೂರು ಬೇಡಿಕೆಗಳು ಸಮರ್ಪಕವಾಗಿದೆ. ಈ ಬಗ್ಗೆಯೂ ಚರ್ಚೆ ಮಾಡ್ತೇನೆ. ಆದರೆ ಅಂತರ್ಜಿಲ್ಲಾ ವರ್ಗಾವಣೆ ರಾಜ್ಯ ಮಟ್ಟದ ವಿಚಾರವಾಗಿದೆ. ಈ ಬಗ್ಗೆ ಸರ್ಕಾರ ತೀರ್ಮಾನ ಮಾಡಬೇಕಾಗ್ತದೆ ಎಂದು ಹೇಳಿದ್ರು. ಇನ್ನು ಅಧಿವೇಶನದಲ್ಲಿ ಚರ್ಚೆ, ಸಚಿವರೊಂದಿಗೆ ಈ ಎಲ್ಲಾ ವಿಚಾರಗಳ ಚರ್ಚೆ ಮಾಡ್ತೇನೆ. ಒಂದು ವೇಳೆ ನಾಲ್ಕು ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸದಿದ್ದಲ್ಲಿ ಮುಂದಿನ ಅಧಿವೇಶನದಲ್ಲಿಯೇ ಚರ್ಚೆ ಮಾಡ್ತೇನೆ. ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಕರ್ಯ ಒದಗಿಸುವುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಇದನ್ನ ಖಂಡಿತವಾಗಿಯೂ ಸರ್ಕಾರ ಮಾಡ್ತದೆ. ವಿಎಗಳ ಕಚೇರಿ ಇಲ್ಲದ ಗ್ರಾಮಗಳ ಬಗ್ಗೆ ಪಟ್ಟಿ ಮಾಡಿಕೊಡಿ. ತಲಾ ರೂಪಾಯಿ ಹತ್ತು ಲಕ್ಷ ಬೇಕಾಗಬಹುದು. ಮೊದಲು ಜಾಗ ಗುರುತಿಸುವ ಕೆಲಸ ಮಾಡಿ ಎಂದು ಅವರು ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸೂಚಿಸಿದರು. ರಾಜ್ಯಾದ್ಯಂತ ಮುಷ್ಕರ ನಡೆಯುತ್ತಿರುವ ಗ್ರಾಮ ಆಡಳಿತಾಧಿಕಾರಿಗಳು ಈ ಪೌತಿ ಖಾತಾ ಆಂದೋಲನ ಕೈಬಿಡಬೇಕು. ಚಿಕ್ಕಮಗಳೂರಿನಲ್ಲಿ ಮೂವತ್ತು ವಿಎಗಳ ವೇತನ ಬಡ್ತಿ ತಡೆಯನ್ನ ಕೈಬಿಡಬೇಕು. ಅಂತರ್ಜಿಲ್ಲಾ ವರ್ಗಾವಣೆಗೆ ಅವಕಾಶ, ಗುಣಮಟ್ಟದ ಕಚೇರಿ ಹಾಗೂ ಮೂಲಭೂತ ಸೌಕರ್ಯ, ಲ್ಯಾಪ್ಟಾಪ್, ಮೊಬೈಲ್, ಅನುಕಂಪ ನೇಮಕಾತಿಯ ವೃಂದ ಹಾಗೂ ನೇಮಕಾತಿಗೆ ತಿದ್ದುಪಡಿ, ಕರ್ತವ್ಯ ಸಂದರ್ಭ ಜೀವಹಾನಿಯಾದರೆ ರೂಪಾಯಿ ಐವತ್ತು ಲಕ್ಷ ಪರಿಹಾರ ನೀಡಬೇಕು. ಪ್ರಯಾಣ ಭತ್ಯೆ ಐದು ಸಾವಿರ ನೀಡಬೇಕು. ಬೆಳೆ ಸಮೀಕ್ಷೆ, ಬೆಳೆ ಹಾನಿ ಪರಿಹಾರದ ಕೆಲಸವನ್ನ ಕೃಷಿ, ತೋಟಗಾರಿಕಾ ಇಲಾಖೆಗಳಿಗೆ ವಹಿಸಬೇಕು. ದಫರ್ ಮತ್ತು ಜಮಾಬಂದಿಯನ್ನ ರದ್ದುಪಡಿಸಬೇಕು. ಪ್ರೋಟೋಕಾಲ್ನಿಂದ ಗ್ರಾಮಾಡಳಿತಾಧಿಕಾರಿಗಳನ್ನ ಕೈಬಿಡಬೇಕು. ಜಾಬ್ ಚಾರ್ಟ್ ನಿಗದಿಪಡಿಸಬೇಕು ಮತ್ತಿತರ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಮುಷ್ಕರ ನಡೆಸಿದ್ದಾರೆ. ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಜಿಲ್ಲಾಧ್ಯಕ್ಷ ಉಮೇಶ್ ಕಾವಡಿ, ತಾಲೂಕು ಅಧ್ಯಕ್ಷ ರಾಧಾಕೃಷ್ಣ ಕೆಎನ್, ಪ್ರಧಾನ ಕಾರ್ಯದರ್ಶಿ ನರಿಯಪ್ಪ, ಕೋಶಾಧಿಕಾರಿ ಅಶ್ವಿನಿ ಕೆ ಸಹಿತ ಹಲವರು ಮಂದಿ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದರು.
ನನಗೆ ಇವತ್ತಿನವರೆಗೆ ಕೊಟ್ಟಿದ್ದೀರಲ್ಲ, ನನಗೆ ಇವತ್ತಿನವರೆಗೆ ನಿಮ್ಮ ಬೇಡಿಕೆಗಳನ್ನು ಕೊಟ್ಟಿದ್ದೀರಿ, ಕೊಟ್ಟಿದ್ದೀನಿ ಕೊಡಲಿಲ್ಲ ನೀವು.
ಸರ್ ಕೊಡ್ಬೇಕು ಸರ್, ಇಲ್ಲ ಸರ್, ಮಾಡಿ
ನಾನು ಇರಲಿಲ್ಲ.
ಹೌದು ಸರ್, ಹೌದು ಸರ್, ತಗೊಂಡ್ರು ಸರ್, ಕೊಟ್ಟಿದ್ದೀವಿ ಸರ್. ಆದರೆ ತಾವು ತಮ್ಮ ಸಹಕಾರ ಇದ್ದಿದ್ದರಿಂದ ನಾವು ನಿಮ್ಮ
ಅಲ್ಲ, ನಿಮ್ಮ ಬೇಡಿಕೆಗಳು ಏನೆಲ್ಲ ಇದೆ ಅಂತ ನೋಡಿ.
ಹಾಂ.
ನೀವು ಕೇಳೋದು ಲ್ಯಾಪ್ಟಾಪ್, ಅದು ಆಲ್ರೆಡಿ ನಾನು ಇದರ ಬಗ್ಗೆ ಸೆಕ್ರೆಟರಿ ಹತ್ರ ಚರ್ಚೆ ಮಾಡಿದ್ದೆ. ಲಾಸ್ಟ್ ಟೈಮ್ ನಾವು ಮೀಟಿಂಗ್ ಮಾಡುವಾಗ ಅದು ಇದು ಮಾಡಿದ್ದೆ. ಸರ್ಕಾರ ಇಷ್ಟೊಂದು ದುಡ್ಡು ಬೇರೆ ಬೇರೆ ಅದಕ್ಕೆ ಖರ್ಚು ಮಾಡ್ತದೆ, ಲ್ಯಾಪ್ಟಾಪ್ ಕೊಡಬೇಕು, ಆನಂತರ ಅದರಲ್ಲೇ ಎಲ್ಲ ಡೇಟಾಗಳನ್ನು ಕೊಡಲಿಕ್ಕೆ ಅದಕ್ಕೆ ನೆಟ್ವರ್ಕು ಪ್ರೊವಿಷನ್ ಮಾಡಬೇಕು. ಇನ್ನೇನು.
ಆಮೇಲೆ ಮೊಬೈಲ್ ಆ್ಯಪಲ್ಲಿ ಮತ್ತು ಕನಿಷ್ಠ ಒಂದು ಆಫೀಸ್ಗಳಲ್ಲಿ ನಮ್ಮಲ್ಲಿ ಹೆಚ್ಚಿನ ಮಹಿಳಾ ಸದಸ್ಯರು ಇರೋದ್ರಿಂದ ಒಂದು ಸೂಕ್ತವಾದ ಕಟ್ಟಡದ ವ್ಯವಸ್ಥೆ ಮಾಡಬೇಕಂತ ಹೇಳಿ ನಾವು ಮನವಿಯನ್ನು ಮಾಡಿಕೊಂಡಿದ್ದೇವೆ ಸರ್ ವಿ ಎಗಳಿಗೆ.
ವಿ ಎಗಳಿಗೆ.
ಮತ್ತು ಇದು ರೂಲ್ ಸಿಕ್ಸ್ ಅಂತ ಒಂದು ವರ್ಗಾವಣೆ ಒಂದು ಪ್ರೊಸೆಸನ್ನು ರದ್ದುಪಡಿಸಿದೆ ಸರ್.
ಅಂತರ್ಜಿಲ್ಲಾ
ಅಂತರ್ಜಿಲ್ಲಾ ವರ್ಗಾವಣೆಯನ್ನು ರದ್ದುಪಡಿಸಿದೆ. ಅದು ರದ್ದುಪಡಿಸಿರೋದ್ರಿಂದ ಕೆಲವು ಏನು ನಮಗೆ ಏನು ಅಂಗವಿಕ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅನುಭವಿಸುವಂಥ ಒಂದು ಸದಸ್ಯರಿದ್ದರೆ ಅವರುಗಳಿಗೆ, ಮತ್ತು ಏನು ಕೆಲವು ಎಕ್ಸ್ ಮಿಲಿಟರಿಗಳಿಗೆ ಅಂದರೆ ಮಾಜಿ ಸೈನಿಕರಿಗೆ, ಮತ್ತು ಕೆಲವು ತಂದೆ ತಾಯಿಯನ್ನು ಒಂದು ಸ್ವಲ್ಪ ಹುಷಾರಿಲ್ಲದ ಸಂದರ್ಭದಲ್ಲಿ ಅಂತ ಅಂಥ ಒಂದು ಸದಸ್ಯರಿಗೆ ಇದು ತುಂಬ ಅಗತ್ಯವಾಗಿರುವಂಥ ಒಂದು ವಿಷಯ ಸರ್. ಅದು ಅಂತ ರೂಲ್ ಸಿಕ್ಸ್ ಅನ್ನೋದು ಅದನ್ನು ಸಹ ರದ್ದುಪಡಿಸಿ ಅದು ಈ ರೀತಿ ಈಗ ಸಹ ಅದನ್ನು ಮೊನ್ನೆ ಏನು ಸಚಿವ ಸಂಪುಟದಲ್ಲಿ ಅನುಮೋದನೆಗೊಂಡದ್ದನ್ನು ಮೊನ್ನೆ ಸಚಿವರು ಅದನ್ನು ಜಾರಿಗೆ ಬರೋದ್ರಲ್ಲಿ ಏನು ಅಗತ್ಯ ಇಲ್ಲ ಅಂತೇಳಿ ವಾಪಸ್ ಹಾಕಿದ್ದಾರೆ. ಅದು
ಹಲೋ,
ಡೆಪ್ಟೇಷನ್ ಅಂತ ಒಂದು ಕೆಲವು ತಾಲೂಕು ಕಚೇರಿ ಮತ್ತು ಎ ಸಿ ಕಚೇರಿ, ಡಿ ಸಿ ಕಚೇರಿಗಳಲ್ಲಿ ಡೆಪ್ಯೂಟ್ ಮಾಡಿದ್ದಾರೆ ಸರ್. ಆ ಆರ್ಡ್ರನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಬಟ್ ಇಲ್ಲಿ ಅಧಿಕಾರಿಗಳು ಅದನ್ನು ಫಾಲೋಅಪ್ ಮಾಡ್ತಾಯಿಲ್ಲ ಸರ್. ಆ ನಿಟ್ ಡೆಪ್ಟೇಷನ್ನು ಕೆಲವು ತಾಲೂಕು ಕಚೇರಿ ಮತ್ತು ಎ ಸಿ ಕಚೇರಿ ಮತ್ತು ತ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಮ್ಮ ವಿ ಎಗಳು ಕೆಲಸ ಮಾಡ್ತಿದ್ದಾರೆ.
ಡೆಪ್ಯುಟೇಷನ್ ಮಾಡಬೇಕು ಅಂತ ಹೇಳೋದು
ಆದ್ದರಿಂದ ನಮ್ಮ ಕೆಲವು ಸದಸ್ಯರಿಗೆ ಎರಡೆರಡು ಮೂರು ಮೂರು ವಿಲೇಜ್ಗಳನ್ನು ಸರ್ಕಲ್ಗಳನ್ನು
ನೀವು ಡೆಪ್ಯುಟೇಷನ್ ಬೇಕು ಅಂತ ಹೇಳೋದ ಬೇಡ ಅಂತ ಹೇಳೋದ?
ಬೇಡ,
ಬೇಡ
ಅಲ್ಲಿ ಅಲ್ಲಿಗೆ ಕಚೇರಿ ನಿಯೋಜನೆಗೆ ಬೇಡ ಅಂತ ಹೇಳ್ತಾರೆ ಸರ್.
ಅಲ್ಲ, ಅದು ಎಲ್ಲಿಗೆ
ಕಚೇರಿ
ಕಚೇರಿಯಲ್ಲಿ ಇದ್ದವರೆಲ್ಲ ಫೀಲ್ಡ್ಗೆ
ಡೆಪ್ಯುಟೇಷನ್ ಬೇಕಾ ಬೇಡವಾ?
ಬೇಡ ಅಂತ, ಕಚೇರಿ ನಿಯೋಜನೆಗೆ ಬೇಡ ಅಂತ ಅದನ್ನ ಒಂದು ಇದು ಮಾಡಿ ಅವ್ರೇನು ಮೂಲ ಸ್ಥಾನದಲ್ಲಿ ಕೆಲಸ ಮಾಡ್ಬೇಕಂತ ಒಂದು ವಿಚಾರವನ್ನು ಸಹ ನಾವು ಇಟ್ಟಿದ್ದೆವು.
ಕಚೇರಿ ನಿಯೋಜನೆ
ಆಮೇಲೆ ಏನು ಮಹಿಳೆಯರಿಗೆ ಒಂದು ಸೂಕ್ತ ವ್ಯವಸ್ಥೆಯನ್ನು ಮಾಡಿಕೊಡುವಂಥ ಕಚೇರಿ ವ್ಯವಸ್ಥೆ, ಆಫೀಸ್ ವ್ಯವಸ್ಥೆಯನ್ನು, ಮತ್ತು ಆದಷ್ಟು ವೈಜ್ಞ ಟೆಕ್ನಿಕಲಿ ಕೆಲಸಗಳನ್ನು ಕೊಡ್ತಾ ಇರೋದ್ರಿಂದ ಒಂದು ಲ್ಯಾಪ್ಟಾಪ್ ಮಾಡಿಕೊಡೋದು, ಮತ್ತು ಮೊಬೈಲ್ ಆ್ಯಪ್ ಕೊಡೋದ್ರಿಂದ ಮೊಬೈಲ್ ಆ್ಯಪ್ ಇದು ಮಾಡೋದನ್ನು ಒಂದು.
ಆಫೀಸು
ಈಗ ಇಷ್ಟೆಲ್ಲ ನಾವು ನಮ್ಮದೇ ಇದರಲ್ಲಿ ಖರ್ಚಲ್ಲಿ ನಾವು ಓಡಾಡ್ತಾ ಇರ್ತೇವೆ ಸರ್. ಒಂದು ಟಿ ಎ ಡಿ ಎಸ್ ಸಹ ನಮಗೆ ಸಿಗೋದಿಲ್ಲ ಸರ್.
ಇದು ಇಲ್ವಾ ನಿಮ್ಮ ಸ್ಯಾಲ್ರಿ?
ಟಿ ಎ ಡಿ ಇಲ್ಲ ಸರ್, ಕೊಡ್ತಾ ಇಲ್ಲ ನಮಗೆ ಏನು.
ಫೈವ್ ಹಂಡ್ರೆಡ್ ರುಪೀಸ್ ಸ್ಯಾಲ್ರಿ ಮಾತ್ರ.
ಹಾಂ, ಒಂದು ಹಾಂ ಸ್ಯಾಲ್ರಿ ಮಾತ್ರ.
ಮೊದಲು ಚಾರ್ಜ್ ಎಲ್ಲ ಸಿಕ್ತು ಸರ್, ಈಗ ಅದು ಇಲ್ಲ. ಚಾರ್ಜ್ ಎಲ್ಲ ಸಿಕ್ತು ಸರ್ ಅದು ಇಲ್ಲ.
ಅದು ಈಗ ಅದೂ ಇಲ್ಲ ಸರ್.
ಮೊದಲಿತ್ತ
ಮೊದಲು ಇತ್ತು ಸರ್,
ಮತ್ತೆ
ಎಕ್ಸ್ಟ್ರಾ ಚಾರ್ಜ್ ತಗೊಳ್ತಾರೆ, ಚಾರ್ಜ್ ಎಲ್ಲ ಅನ್ಸುತ್ತೆ ಫಿಫ್ಟೀನ್ ಪರ್ಸೆಂಟ್ ಕೊಡ್ತಾರೆ ಸರ್.
ಎಕ್ಸ್ಟ್ರಾ ಚಾರ್ಜ್ ಎಲ್ಲ ಸಿಕ್ತು ಹ್ಞೂ.
ಅದೀಗ ಉಳಿದ ಇಲಾಖೆಗಳಲ್ಲಿ ಕೊಡ್ತಾ ಇದ್ದಾರೆ, ಇವರ ಇಲಾಖೆಯಲ್ಲಿ ಅದನ್ನು ಕೊಡ್ತಾ ಇಲ್ಲ.
ಇಲ್ಲ ಇಲ್ಲಿ ನಮಗೆ ಅಷ್ಟು ಇಲ್ಲ.
ಏನು ಮತ್ತೆ ಅದನ್ನು ನಾವೇನು ಈಗ ಏನು ನೀವು ಕೆಲಸ ಕೊಡ್ತಾ ಇದ್ದೀರಿ, ಅದು ಸಾರ್ವಜನಿಕವಾಗಿ ಅದನ್ನು ಸಕ್ಸ ಯಶಸ್ವಿಯಾಗಿ ನಿಭಾಯಿಸಬೇಕಂದ್ರೆ ಅದು ನಮ್ಮ ಗ್ರಾಮಾಡಳಿತಾಧಿಕಾರಿ ಆಗಬೇಕು, ಕಂದಾಯ ಇಲಾಖೆನೇ ಆಗಬೇಕು ಸರ್. ಇಂಥ ಒಂದು ನೂರಾರು ವರ್ಷ ಇತಿಹಾಸವನ್ನು ಹೊಂದಿರತಕ್ಕಂಥ ನಮ್ಮ ಇಲಾಖೆ ಮತ್ತು ನಮ್ಮ ವೃಂದಕ್ಕೆ ಅವರೊಂದು ಯಾವುದೇ ರೀತಿಯ ಈಗ ಅಪ್ಗ್ರೇಡ್ ಆಗ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಆ ಏನು ಅಪ್ಗ್ರೇಡ್ ಆಗ್ತದೆ ಆ ವ್ಯವಸ್ಥೆಯನ್ನು ನಮಗೆ ಕಲ್ಪಿಸಿ ಕೊಡೋದ್ರಲ್ಲಿ ನಮಗೆ ಯಾರೂ ಸಹ ಮುಂದೆ ಬರುವಂಥ ವಿಚಾರಕ್ಕೆ ಕೈ ಹಾಕಿಲ್ಲ ಸರ್. ಆದ್ದರಿಂದ
ಇದು ನೀವು ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದ್ದೀರಾ?
ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ, ರಾಜ್ಯ ಮಟ್ಟದಲ್ಲಿ ಮಾಡ್ತೀವಿ ಸರ್.
ರಾಜ್ಯ ಮಟ್ಟದಲ್ಲಿ ಮಾಡ್ತಾ
ಎಲ್ಲ ತಾಲೂಕುಗಳಲ್ಲೂ ಆಗ್ತಾ ಉಂಟು ಸರ್.
ಆದ್ದರಿಂದ ತಾವುಗಳು ಇದನ್ನೊಮ್ಮೆ ಸರ್ಕಾರದ ಮತ್ತೆ ಹಾಗೂ ಸಚಿವರ ಮಟ್ಟದಲ್ಲಿ ನಮ್ಮ ಬೇಡಿಕೆಗಳನ್ನು ಇದು ಮಾಡಿಸಿ ಅದನ್ನು ಒಂದು ಈಡೇರಿಸಿಕೊಳ್ಳಿ.
ಇದ್ದೀರಾ? ಬೇಡಿಕೆಗಳಲ್ಲೂ ಎಲ್ಲ ಇದು ನನ್ನ ಪ್ರಕಾರ ಎಲ್ಲ ಸರಿಯಾಗಿರುವಂಥದ್ದು. ಒಂದು ನಮಗೆ ಅಲವೆನ್ಸ್ ಕೊಡಬೇಕು ಅನ್ನೋದನ್ನು ಬಿಟ್ಟು ಬಾಕಿದೆಲ್ಲ ಕೊಡುವಂಥದ್ದು. ಇದನ್ನು ಎಲ್ಲ ಬೇಡಿಕೆಗಳು ನನ್ನ ಪ್ರಕಾರ ಇದು ಕೊಡಬೇಕಾಗಿರುವಂಥ ಬೇಡಿಕೆ ಅಂತ ನಾನು ತಿಳ್ಕೊಳ್ಳೋದು. ಯಾಕಂತ ಹೇಳಿದರೆ ಇದರಲ್ಲಿ ಒಂದು ಲ್ಯಾಪ್ಟಾಪ್, ಇದು ಹಿಂದೆಯೇ ನಾನು ಇದರ ಬಗ್ಗೆ ಕಟಾರಿ ಅವ್ರ ಹತ್ರ ಡಿಸ್ಕಸ್ ಮಾಡಿದ್ದೀನಿ, ನಮ್ಮ ಯಾರ ಹತ್ರ ಮಿನಿಸ್ಟರ್ ಹತ್ರ ಡಿಸ್ಕಸ್ ಮಾಡಿದ್ದೀನಿ, ಇನ್ನೊಬ್ಬರು ಸುನೀಲ್ ಅಂತ ಯಾರು ಸೆಕ್ರೆಟರಿ,
ಸುನಿಲ್ ಕಮಿಷನರ್ ಅವರು.
ಹಾಂ, ಸುನೀಲ್ ಕುಮಾರ್
ಆಯುಕ್ತ ಆಯುಕ್ತರು
ಎಸ್ ಸುನೀಲ್ ಕುಮಾರ್, ಈ
ಸುನೀಲ್ ಕುಮಾರ್
ಆಯುಕ್ತರು
ಮೂರು ಜನರ ಹತ್ರನೂ
ಆಯುಕ್ತರ
ಕಂದಾಯ ಆಯುಕ್ತರು.
ಡಿಸ್ಕಸ್ ಮಾಡಿ. ನೀವು ಸರ್ಕಾರ ಇಷ್ಟೊಂದು ಖರ್ಚು ಮಾಡ್ತದೆ, ಯಾರ್ಯಾರಿಗೆ ಕಾರ್ಮಿಕರ ಇಲಾಖೆಯಿಂದ ಲ್ಯಾಪ್ಟಾಪ್ಗಳನ್ನು ಕೊಡ್ತದೆ ಬೇರೆ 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 ಅವರಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ಕೊಟ್ಟರೆ ಅದು ನಿಮಗೆ ಕೊಡುವುದಂಥದ್ದಲ್ಲ, ನೀವು ಹೋಗುವಾಗ ಅದನ್ನು ಬಿಟ್ಟು ಇನ್ನೊಬ್ಬನಿಗೆ ಕೊಡಬೇಕು.
ಹೌದು ಆಫೀಸ್
ಹೌದು, ಅಷ್ಟೇ ಸರ್. ಅದು ಆಫೀಸಿಗೆ
It is a it is a government asset.
ಹೌದು.
ಅದರಲ್ಲಿ ಡಾಟಾ ಇರ್ತದೆ, ಇನ್ನೊಬ್ಬ ವಿ ಎ ಬಂದರು ಅವರಿಗೆ ಇರ್ತದೆ, ಅಲ್ಲಿ ಹೋದರೆ ಆ ಡಾಟಾದಲ್ಲಿ ಅದರಲ್ಲಿ ಇರ್ತದೆ. It is not a burden for the government. ಇದು ಗೌರ್ಮೆಂಟ್ಗೆ ಹೊರೆ ಅಲ್ಲ, ಇದು ಕೊಡುವಂಥದ್ದು. ಕೊಡ್ತೇನೆ ಅನ್ನೋ ಮಾತನ್ನು ಕೂಡ ನನಗೆ ಹೇಳಿದ್ದಾರೆ. ನನ್ನ ಹತ್ರ ಕೇಳಿದ್ರು ನೀವು ಅವರ ಪರವಾಗಿ ಯಾಕಂದರೆ ಅದು ಕೊಡಬೇಕು, ಕೊಡದಿದ್ದರೆ ಆದಷ್ಟು ಈ ಪೇಪರ್ ವರ್ಕ್ ಕಡಿಮೆ ಆಗ್ತದೆ ನಮಗೆ. ಅದನ್ನು ಮಾಡುವಂಥ ಕೆಲಸ ಈ ಒಂದು ಕೆಡುವಂಥದ್ದು, ಇನ್ನೊಂದು ಮೊಬೈಲ್ ಕೆಡುವಂಥದ್ದು, ಅದು ಕೂಡ ಡಾಟಾಕ್ಕೆ ಈಗ ಇಂಪಾರ್ಟೆಂಟ್ ಇರುವಂಥದ್ದು, ಅದನ್ನು ಕೂಡ ಕೊಡಬೇಕು ಅನ್ನೋ ವಿಚಾರವನ್ನು ಹೇಳಿದ್ದೀನಿ.
ಮೊಬೈಲು
ಮತ್ತು ಗ್ರಾಮ ಲೆಕ್ಕಿಗರ ಕಚೇರಿಗೆ ಇರುವಂಥ ಜಾಗ, ನಾನು ನಿಮ್ಮ ಹತ್ರ ಹೇಳುವಂಥದ್ದು, ಈಗ ನೋಡಿ ಉಪ್ಪಿನಂಗಡಿಯಲ್ಲಿ ವಾಶ್ರೂಮ್ಸು ಇರಲಿಲ್ಲ ನಮ್ಮ ಯಾವ ಕಚೇರಿಗೆ, ಆರ್ I ಕಚೇರಿಗೆ.
ನಾಡ ಕಚೇರಿ ನಾಡ ಕಚೇರಿ.
ನಾನು ಬರುವಾಗದಿಂದ ಅಲ್ಲಿ ಎರಡು ಬಿಲ್ಡಿಂಗ್ ಕಟ್ಟಿಯಾಗಿತ್ತು, ವಾಶ್ರೂಮ್ ದುಡ್ಡು ಇರಲಿಲ್ಲ.
ಹೌದು.
ವಿಟ್ಲದಲ್ಲೂ ಇರಲಿಲ್ಲ, ಬಿಲ್ಡಿಂಗ್ ಆಗಿದೆ, ಅಲ್ಲಿ ವಾಶ್ರೂಮ್ಗಳಿಲ್ಲ. ಅದಕ್ಕೆ ಆರಾರು ಲಕ್ಷ ರೂಪಾಯಿ ಮೊನ್ನೆ ಹೋಗಿ ಅದನ್ನು ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ನೀವು ಎಲ್ಲೆಲ್ಲಿ ಕಚೇರಿಗಳು ಇಲ್ಲ ಅಲ್ಲಿ ನೀವು ಜಾಗವನ್ನು ನಿಗದಿ ಮಾಡುವಂಥ ಕೆಲಸವನ್ನು ಮಾಡಿ, ಎಲ್ಲ
ಅದು ಎಲ್ಲ ಕಡೆ
ಆಗಿದೆ ಸರ್, ಎಲ್ಲ ಕಡೆ
ಕಡೆಗೆ
ಎಲ್ಲ ಕಡೆ ಎಲ್ಲ ಕಡೆ.
ಆಗಿದೆ.
ಎಲ್ಲ.
ದಯಮಾಡಿ ಲೀಸ್ಟ್ ಕೊಡಿ.
Okay sir.
ಅಲ್ಲಿ ಕಟ್ಟಡಕ್ಕೆ ದುಡ್ಡು ತರುವಂಥ ಕೆಲಸವನ್ನು ನಾನು ಹೋರಾಟ ಮಾಡಿ ಮಾಡ್ತೇನೆ. ಬೇಕು, ಯಾಕಂತ ಹೇಳಿದ್ರೆ ಇದು ಅಲ್ಲಿ ಕೂತ್ಕೊಳ್ಳೋದು ಇಲ್ಲಿ ಕೂತ್ಕೊಳ್ಳೋದು, ಅವನು ಬಾಗಿಲು ಹಾಕೋದು ಇವನು ಬಾಗಿಲು ಹಾಕೋದು ಇರಬಾರ್ದು.
ಹೌದು ಸರ್.
ಕಚೇರಿ ಎಲ್ಲ ಕಂದಾಯ ಇಲಾಖೆ ಅಂದರೆ ಜಾಗವನ್ನು ನೋಡ್ಕೊಳ್ಳುವವರು ನೀವು, ಇಡೀ ರಾಜ್ಯದ ಜಾಗವನ್ನು ನೋಡುವವರು. ಅತ್ಯಂತ ಪ್ರಾಬ್ಲಮೆಟಿಕ್ ಇರುವಂಥ ಇಲಾಖೆ ಅಂತ ಹೇಳಿದ್ರೆ ಕಂದಾಯ ಇಲಾಖೆ ಈ ರಾಜ್ಯದಲ್ಲಿ. ಅತ್ಯಂತ ಸೊಲ್ಯೂಷನ್ ಮಾಡ್ತಿರುವಂಥ ಇಲಾಖೆ, ಸೊಲ್ಯೂಷನ್ ಮಾಡಲಿಕ್ಕಿರುವಂಥ ಇಲಾಖೆ ಕಂದಾಯ ಇಲಾಖೆ. ನಿಮಗೆ ಕಚೇರಿಗಳು ಅಗತ್ಯ ಬೇಕು. ನೀವು ಎಲ್ಲ ಕಡೆ ಆಗಿದೆ ಅಂತ ಹೇಳಿದರೆ ದಯಮಾಡಿ ಕೊಡಿ.
ಆಗಿದೆ
ಅದಕ್ಕೆ ಎಷ್ಟೆಷ್ಟು ಲಕ್ಷ, ಅದಕ್ಕೊಂದು ಹತ್ತು ಲಕ್ಷ ರೂಪಾಯಿ ಸಾಕು ನನ್ನ ಪ್ರಕಾರ ಕಚೇರಿಗೆ, ಬೇರೆ ಹೆಚ್ಚೇನು ಬೇಡ.
ಹೌದು ಸರ್, ಸಾಕು ಸರ್, ಸಾಕು ಸರ್. ಇಲ್ಲ ಇಲ್ಲ,
ಹತ್ತು ಲಕ್ಷ ರೂಪಾಯಿ ಮ್ಯಾಕ್ಸಿಮಮ್ ಇನ್ಕ್ಲೂಡಿಂಗ್ ವಾಶ್ರೂಮ್ ವ್ಯವಸ್ಥೆಗಳು, ಅದರಲ್ಲಿ ಊಟ ಮಾಡಲಿಕ್ಕೆ ರೆಸ್ಟು ಗಿಸ್ಟು ಎಲ್ಲದರಲ್ಲೂ ಆಗ್ತದೆ. ಎಲ್ಲ ಎಲ್ಲ ಫಾರೆಸ್ಟ್ಗೆ ಇಲ್ಲಕ್ಕೆ ಎಲ್ಲಕ್ಕೆ ಯಾವುದಕ್ಕೆ ಬೇಡದಕ್ಕೆಲ್ಲ ಕೊಡ್ತದೆ ಸರ್ಕಾರ. ಇದಕ್ಕೆ ಕೊಡಲಿಕ್ಕೆ ಏನು ಬರಗಾಲ ಇಲ್ಲ. ಅದನ್ನು ಕೊಡಿಸುವಂಥ ಕೊಡದಿದ್ದರೆ ನೆಕ್ಸ್ಟ್ ಅಧಿವೇಶನದಲ್ಲಿ ಪ್ರಶ್ನೆ ಆಗ್ತೇನೆ. ಇದನ್ನು ನೆಕ್ಸ್ಟ್ ಅಧಿವೇಶನದಲ್ಲಿ ಇದನ್ನು ಪ್ರಶ್ನೆಯನ್ನು ಕೂಡ ಹಾಕುವಂಥ ಕೆಲಸ ಮಾಡ್ತೇನೆ.
ತಾವು ಪ್ರಶ್ನೆ ಮಾಡ್ತೀರಿ ಸರ್.
ಒಂದು, ಎರಡು, ಮೂರು. ಆನಂತರ ಇನ್ನು ರೂಲ್ ಸಿಕ್ಸ್ ವರ್ಗಾವಣೆ ಬಗ್ಗೆ, ಇದರ ಬಗ್ಗೆ ಅಂತರ್ಜಿಲ್ಲಾ ವರ್ಗಾವಣೆ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ.
ಮತ್ತು ರೂಲ್ ಸಿಕ್ಸ್ ಸರ್, ವರ್ಗಾವಣೆ, ಅಂತರ್ಜಿಲ್ಲಾ ವರ್ಗಾವಣೆ
ಯಾಕಂತ ಅಂತ ಹೇಳಿದ್ರೆ ಎಲ್ಲ ಜನ ಈಗ ವಿ ಎಗಳು ಇರುವಂಥದ್ದು ಇಲ್ಲಿ ಊರಿನವರು ನಾನು ಹುಡುಕಿದ್ರೆ ಕಾಣ್ತಾರೆ.
ಸರ್, ಅಲ್ಲಿ ಒಬ್ರು ನಮ್ಮ ಹ್ಯಾಂಡಿಕ್ಯಾಪ್ಡ್ ವಿ ಎ ಇದ್ದಾರೆ ಸರ್.
ಹ್ಯಾಂಡಿಕ್ಯಾಪ್.
ಇರಲಿ ಇರಲಿ ಆ ಹ್ಯಾಂಡಿಕ್ಯಾಪಲ್ಲೇ ಕೆಲಸ ಸಿಕ್ಕಿದ್ದವರಿಗೆ ಅದು ತೊಂದರೆ ಏನಿಲ್ಲ, ಅವರು ಅರ್ಜಿ ಹಾಕಿದರೆ ಹ್ಯಾಂಡಿಕ್ಯಾಪ್ ಕೋಟದಲ್ಲಿ ಕೆಲಸ ಸಿಕ್ಕಿದೆ.
ಇಲ್ಲಿ ನೋಡಿ ಸರ್, ಇಂಥವ್ರಿಗೂ ಸಹ ಹಾಂ
ಶಿವಮೊಗ್ಗ.
ಆದರೂ ನಾನು ಹೇಳುವುದು ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ನಾಲ್ಕು ಹುಡುಗಿಯರಿದ್ದವರು ಮಾತ್ರ ಇಲ್ಲಿ ಲೋಕಲ್ನವರು ಇರ್ಬೋದು, ಬಾಕಿ ಎಲ್ಲ ಮೇಲೆ ಘಟ್ಟದಿಂದ ಬಂದವರು, ಬೇರೆ ಬೇರೆ ಕಡೆಯಿಂದ ಬಂದವರು. ನಿಮಗೆ ಎಲ್ಲ ಅಂತರ್ ಜಿಲ್ಲಾ ಟ್ರಾನ್ಸ್ಫರ್ ಕೊಟ್ಟರೆ ಇವರೆಲ್ಲ ಓಡ್ಬಿಡ್ತಾರೆ ಅಲ್ಲಿಗೆ ವಾಪಸ್, ಇಲ್ಲಿ ವಿ ಎಗಳೇ ಇಲ್ಲ ಅಂತ ಆಗ್ತದೆ ನಮಗೆ.
ಅಲ್ಲ, ಆಚೆ ಇದ್ದಾರೆ ಇದ್ದಾರೆ ಸರ್, ಬರ್ದ ಇದ್ದಾರೆ ಇದ್ದಾರೆ ಸರ್,
ಅಲ್ಲಿದ್ದಾರೆ ನಮ್ಮವರು ಬೇರೆ ಕಡೆ. ಅಲ್ಲ, ನಾನು ಕೇಳಿ, ನನಗೆ ಗೊತ್ತಿಲ್ಲ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ.
ಇದ್ದಾರೆ ಸರ್,
ಇದ್ದಾರೆ ಸರ್, ಇದ್ದಾರೆ.
ಬರ್ತಾರೆ ಸರ್,
ನೀವು ಬೇಕಂತ ಹೇಳಿದರೆ ಅಂತರ್ ಜಿಲ್ಲೆದಲ್ಲೂ ಕೂಡ ನಾನು ಒತ್ತಡ ತರುವಂಥ ಕೆಲಸ, ಅದರಲ್ಲಿ ತೊಂದರೆ ಇಲ್ಲ.
ಇದ್ದಾರೆ.
ಈಗ ನಮಗೆ ಮೆಸ್ಕಾಂ ಮತ್ತು ಕೆ ಎಸ್ ಆರ್ ಟಿ ಸಿಯಲ್ಲಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಅಲ್ಲಿಂದ ಕೆಲಸಕ್ಕೆ ಬರ್ತಾರೆ, ಅದು ಲೆಟರ್ ತಗೊಂಡು ಅಲ್ಲಿ ಹೋಗ್ತಾರೆ, ಇಲ್ಲಿ ಬಸ್ ಇಲ್ಲ, ಕಂಡಕ್ಟರ್ ಇಲ್ಲ, ಎರಡೂ ಪ್ರಾಬ್ಲಮ್. ಇನ್ನು ವಿ ಎಗಳು ಇಲ್ಲ ಅಂತ ಹೇಳಿದ್ರೆ
ವಿಎಗಳು ಇದ್ದಾರೆ ಸರ್,
ಯಾವುದು
ಅದು ಕೆಲವು
ಇದ್ದಾರೆ ಸರ್, ಇದ್ದಾರೆ.
ಅಲ್ಲಿ ಇದ್ದಾರೆ
ವಿ ಎಗಳು ಇಲ್ಲಿ ಬಂದರೆ ವಾಪಸ್ ಹೋಗುವುದಿಲ್ಲ, ಇಲ್ಲೇ ಇರ್ತಾರೆ, ಎಲ್ಲ ಹೋಗ್ಲಿಕ್ಕೆ ಮನಸ್ಸಿರೋದಿಲ್ಲ, ಮಕ್ಕಳ ಎಜುಕೇಷನ್ ಅದಕ್ಕೆಲ್ಲ ಇಲ್ಲೇ ಸೆಟ್ಲ್ ಆಗಿರ್ತಾರೆ.
ಅದು ನಿಗಮ.
ಇದು ನಾಲ್ಕು ಪ್ರಾಬ್ಲಮ್ಗಳನ್ನು ನಾವು ಖಂಡಿತವಾಗಿ ವೈಯಕ್ತಿಕ ನೆಲೆಯಲ್ಲಿ ತಗೊಳ್ಳುವಂಥ ಕೆಲಸ ಮಾಡ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದೇ ಸರ್, ನಮ್ಮ ವೃಂದ ಇದೆ ಅಲ್ವಾ, ಈಗ ನಮಗೆ ಎಲ್ಲ ಟೆಕ್ನಿಕಲಿ ಕೆಲಸಗಳು ಜಾಸ್ತಿ ಆಗಿರೋದ್ರಿಂದ ನಾವು ಒಂದು ದ್ವಿತೀಯ ದರ್ಜೆ ಸಹಾಯ ಒಂದು ಪಡಿತಕ್ಕಂಥ ವೇತನ ದರ್ಜೆಯಲ್ಲಿದ್ದೇವೆ.
ಹುದ್ದೆ ಮೇಲ್ ಮೇಲ್ದರ್ಜೆಗೆ ಒಂದು ಪ್ರಪೋಸಲ್
ಟೆಕ್ನಿಕಲ್ ತಾಂತ್ರಿಕ ಸ ತಾಂತ್ರಿಕ ದರ್ಜೆಗೆ ಅದನ್ನು ಒಂದು ಮರ್ ಅಪ್ಗ್ರೇಡ್ ಮಾಡಿಕೊಡುವಂಥದ್ದು ಒಂದು ವಿಚಾರ ಇದೆ ಸರ್, ಅದನ್ನೊಂದು ಮನುಷ್ಯ.
ಮೇಲ್ದರ್ಜೆ
ಅದು ನೋಡುವ ಸರ್ಕಾರ ಮಟ್ಟದಲ್ಲಿ ಇರುವಂಥದ್ದು, ರಾಜ್ಯ ಮಟ್ಟದಲ್ಲಿ ಈ ಮೂರು ನಾಲ್ಕು ನೀವು ಸಮಸ್ಯೆಗಳು ನಾಲ್ಕು ಇರುವಂಥದ್ದು ನನ್ನ ಮಟ್ಟದಲ್ಲಿ ನಾನು ಇದಕ್ಕೆ ಅಟೆಂಡ್ ಮಾಡುವಂಥ ಕೆಲಸ ಮಾಡಬೇಕು.
ಹಾಂ, ಹೌದು ಹೌದು ಎಸ್.
ನೀವು ಅದನ್ನು ಪ್ರಮೋಟ್ ಮಾಡಿ ಟೆಕ್ನಿಕಲ್ ಅಂತ ಹೇಳಿದ್ರೆ ರಾಜ್ಯ ಮಟ್ಟದ ವಿಚಾರ, ಅದನ್ನು ತಗೊಳ್ಳುವಂಥ ಕೆಲಸ. ನಿಮಗೆ ಆಗಲೇ ಒಂದು ಗುಮಾಸ್ತರು ಇದ್ದಾರೆ ನಿಮಗೆ ಎಲ್ಲರೂ, ಯಾರು ಅಲ್ಲಿ ಉಗ್ರಾಣಿಗಳು. ಸೊ ಈ ನಾಲ್ಕನ್ನು ನಾನು ಗಣನೆಗೆ ತಗೊಂಡು ಯಾವ ರೀತಿ ಕಾರ್ಯ ಮಾಡಬೇಕು ಮಾಡುವಂಥ ಕೆಲಸ
ಸರ್.
ಎಲವೆನ್ಸ್ ಕೂಡ ಸರ್, ಎಲವೆನ್ಸ್ ಕೂಡ ಕೇಳುವುದಂದ್ರೆ ಇಲ್ಲಿ ಮಾ ಮಾಡಿದರೆ ಬೇರೊಂದು ಡೆಪ್ಟೇಷನ್ ಮಾಡಿ ಹೋದರೆ ಅಲ್ಲಿ ಕೊಡಬೇಕು.
ಅಲ್ಲಿ ಕೊಡಬೇಕು ಕೊಡಬೇಕು.
ಅದು ಅದರ ಎರಡೂ ವಿಲೇಜ್ ಮಾಡದಿದ್ದರೆ ಆ ದೂರ ಇದಕ್ಕೆಲ್ಲ ಮಾಡಿ ಅದಕ್ಕೂ ಕೊಡಬೇಕು ಅಂತ ಕೇಳೋದು.
ಇದರ ಬಗ್ಗೆ ನೀವು ಸರ್ಕಾರಕ್ಕೆ ಯಾರು ಅಲ್ಲಿ ರೆಪ್ರೆಸೆಂಟೇಟ್ ಮಾಡಿದ್ದಾರೆ, ಡಿಸ್ಕಷನ್ ಆಗಿದೆಯಾ, ಮುಖ್ಯಮಂತ್ರಿ
ರಾಜ್ಯ
ಆಗಿದೆ ಸರ್,
ಆಗಿದೆ ಆಗಿದೆ.
ರಾಜ್ಯ ಮಟ್ಟದಲ್ಲಿ ನಡೀತದೆ ಸರ್ ಇದು, ರಾಜ್ಯದಂತ ನಡೀತಾ ಇರ್ತಕ್ಕಂಥ ಮುಷ್ಕರ ಸರ್ ಇದು.
ಆರನೇ ತಾರೀಕು ಕೊಟ್ಟಿದ್ದಾರೆ ಸರ್.
ಹ್ಞೂ
ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ಇಲ್ಲಿ ಸಹ ಹಮ್ಮಿಕೊಂಡಿರೋದು. ಇದು ಯಾವುದು ನಮ್ಮ ಇಲ್ಲಿದು ವೈ
ಏನು ಸರ್ಕಾರ ಸ್ಪಂದಿಸಿದೆಯಾ, ಏನಾಗಿದೆ ಅಂತ?
ಇದುವರೆಗೂ ಏನು ಸಕಾರಾತ್ಮಕವಾಗಿ ಒಂದು
ಇಲ್ಲಿವರೆಗೆ ಬರಲಿಲ್ಲ ಸರ್.
ನಾನು ಇದನ್ನು ಮಂತ್ರಿಯವರ ಹತ್ರ, ನಮ್ಮ ಸೆಕ್ರೆಟರಿಗಳ ಹತ್ರ ಎಲ್ಲ ಡಿಸ್ಕಸ್ ಮಾಡಿ ನಿಮ್ಮ ಮನವಿಯನ್ನು ಮುಖ್ಯಮಂತ್ರಿಗೂ ಕೂಡ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀನಿ.
ಪ್ರತಿಕ್ರಿಯೆ
ಬಹುಶಃ ಇದೆಲ್ಲ ಆದಷ್ಟು ಬೇಗ ಮಾಡುವಂಥದ್ದು, ಇದೇನು ಸರ್ಕಾರಕ್ಕೆ ಮಾಡಬಾರ್ದಂತಲ್ಲ. ನೀವು ಕೇಳ್ತಾ ಇರೋದು ಇಲ್ಲ ಆಫೀಸು ಆಫೀಸು ಕಂದಾಯ ಇಲಾಖೆಯಲ್ಲಿ ಮೊಬೈಲ್ ಮತ್ತು ಇರುವಂಥದ್ದು ನಮಗೆ ಬರ್ಡನ್ ಆಗುವಂಥದ್ದು ಅದನ್ನು.
ಅಷ್ಟೇ ಸರ್. ನಮಗೆ ಕನಿಷ್ಠ ಮಟ್ಟದ ಒಂದು ಮೂಲಭೂತ ಸೌಕರ್ಯ ಕೊಡಿ ಅಂತ ನಿಟ್ಟಿನಲ್ಲಿ ಇದನ್ನೇ ಕೊಡಲಿಕ್ಕೆ ಕೇಳಿದೀವಿ ಸರ್, ಕೇಳಿದೇವೆ
ಎಸ್, ಇದನ್ನು ನೀವು ಮೊದಲೇ ಕೇಳಬೇಕಿತ್ತು. ಇವಾಗ ಲೇಟ್
ಕೇಳಿದ್ವಿ ಸರ್, ಕೇಳಿದ್ವಿ ಸರ್.
ಸರ್, ಕೇಳಿದೀವಿ ಸರ್.
ಎಲ್ಲ ಕೇಳಬೇಕು, ಮಾಡಿಸ್ತೀವಿ.
ಇದನ್ನೇ ಕೇಳ ಕನಿಷ್ಠ ಮಟ್ಟದ್ದಾದ್ರೂ ಒಂದು ಮೊನ್ನೆ ಮೊದಲು ಕೊಡಿ ಅಂತ ನಾವು ಕೇಳಿದ್ದ.
ಎಸ್, ಇದನ್ನು ಮಾಡಿಸುವ ಕೆಲಸವನ್ನು ಮಾಡ್ತೀವಿ.
ಹೌದು.